ಇನ್ನು ಇದೇ Udupi ಭಾಗದಲ್ಲಿ ಬರೀ ಮಳೆ ಆಗ್ತಾ ಇಲ್ಲ, ಮಳೆಯ ಜೊತೆಗೆ ಸುಂಟರ್ ಗಾಳಿಯೂ ಸೇರ್ತಾ ಇರೋದ್ರಿಂದ ಅವಾಂತರಗಳು ಹೆಚ್ಚಾಗ್ತಾ ಇದೆ, ಹಾನಿ ಹೆಚ್ಚಾಗ್ತಾ ಇದೆ. ಉಡುಪಿಯಲ್ಲಿ ಮಳೆ ಜೊತೆಗೆ ಸುಂಟರ್ ಗಾಳಿಯೂ ಸೇರ್ತಾ ಇರೋದ್ರಿಂದ ಈ ಅಡಿಕೆ ತೋಟಗಳು, ಮನೆ, ಕೊಟ್ಟಿಗೆಗಳಿಗೆಲ್ಲ ಹಾನಿ ಆಗ್ತಾ ಇದೆ. ಹೆಬ್ರಿ, ಕುಂದಾಪುರ ಭಾಗದಲ್ಲಿ ಅಪಾರ ಹಾನಿಯಾಗಿದ್ದು, ಈ ಅಮಾಸೆ ಬೈಲು ವ್ಯಾಪ್ತಿಯ ರಟ್ಟಾಡಿ, ತೆಂಕೂರು, ಹೊರ್ಲಿಜೆಡ್ಡು, ನಡಂಬೂರ್ನಲ್ಲೂ ಕೂಡ ಅವಾಂತರಗಳ ಸಾಲು ಜಾಸ್ತಿ ಆಗ್ತಾ ಇದೆ.